ಅಕ್ಕ, ಸುಮ್ಮನೆ ಇಲ್ಲಿ ಕರ್ಕೊಂಬಂದೆ, ಅಲ್ಲೇ ಮಾತಾಡ್ಬೋದಿತ್ತ. ಏ, ಹೋಗಿ ಓದ್ವಂತೆ ಅಂತ ಹಂಗ್ಯಾಕ್ ಮಾಡ್ತಿ? ಕೇಳು, ವಿಷಯ ನಿನಗೆ ಹೇಳೋವರೆಗೂ ನಂಗೆ ಸಮಾಧಾನ ಆಗಲ್ಲ. ಈಗ ಯಾರಿಗೂ ನಂಗೆ ಫ್ರೆಂಡ್ಸ್ ಇಲ್ಲ, ನಿನ್ನ ಮುಂದೆ ಶೇರ್ ಮಾಡಬೇಕು. ನನಗಂಕರು ಯಾವ್ದು ಸರಿ ಯಾವ್ದು ತಪ್ಪು ಏನೂ ಗೊತ್ತಾಗವಲ್ದು. ಅದಕ್ಕೆ ನಿನ್ನ ಜೊತೆ ಮಾತಾಡ್ಬೇಕಂತ ಬಂದೆ. ನೀ ನೋಡಿದ್ರ ಒಂದಿಷ್ಟು ತಂಗಿಯಾಗಿ ಅಕ್ಕನ ಮಾತು, ಮನ್ಸಿನ ಮಾತು ಕೇಳಕ್ಕಾಗಲ್ಲ ನಿಂಗೆ.
ಸರಿ ಹೇಳು, ಏನಾಯ್ತು? ಸೂರ್ಯ ಫೋನ್ ಮಾಡಿದ್ದ ಅಂದಿ. ಏನಾತು? ಅವ ಯಾಕೆ ಈಗ ಫೋನ್ ಮಾಡಿದ್ದ? ಅದು ಇಷ್ಟು ವರ್ಷ ಆದ್ಮೇಲೆ. ಅಕ್ಕ, ನಿನ್ಗೆ ಅವನ ಮ್ಯಾಗ ಕ್ರಶ್ ಇತ್ತಲ್ಲ?
ನಂಗೆ ಅವನ ಮ್ಯಾಗ ಕ್ರಶ್ ಇತ್ತು.
ಅಯ್ಯೋ ದೇವ್ರೇ, ಸರಿ ಹೋಯ್ತೀಗ. ಮೊನ್ನೆ ಮೊನ್ನೆರ ಅದು ಕ್ಯಾನ್ಸಲ್ ಆಗೈತಿ. ಈಗ ನೀನು ಇವ ನಿಂಗೆ ಫೋನ್ ಮಾಡೋಣ ಅಂತ ಹೇಳಿ ನೀನು ಅವನ್ನ
ನಾನು ಅವನಲ್ಲ, ಅದು ಬಿಡು, ಮೊದ್ಲ ಹೇಳೋದ್ ಕೇಳು. ಅವ ಈಗ ಸಿನಿಮಾದಾಗ ಇರ್ತಾನಂತ, ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ತಾನಂತ, ಬೆಂಗಳೂರಾಗ ಇರ್ತಾನಂತ ಗೊತ್ತನ? ನಂಗೆ ವಾಟ್ಸಪ್ಪಿಗೆ ಫೋಟೋಸ್ ಎಲ್ಲ ಕಳಿಸ್ತೀನಿ ನೋಡು ಅಂತ ಹೇಳಾನ ಶೂಟಿಂಗಿಂದ. ನಾನು ಫೋನ್ ಅಲ್ಲೇ ಬಿಟ್ಟು ಬಂದೆ, ಇಲ್ಲ ಅಂದಿದ್ರೆ ತೋರಿಸ್ತಿದ್ದೆ ನಿಂಗೆ.
ಅಕ್ಕ, ಇದು ಯಾಕ ಮಿತಿ ಮೀರಕತ್ತೈತಿ, ಸರಿ ಇರಂಗಿಲ್ಲ. ಹೇಳಾರಲ್ಲ ದೊಡ್ಡಪ್ಪ, ಬ್ಯಾರೆ ಹುಡುಗ ನೋಡಿ ಮದ್ವೆ ಮಾಡ್ತೀನಿ ಅಂತ ಹೇಳಿ ಒಂಚೂರು ತಡ್ಕೊಳಕ್ಕಾಗಲ್ಲನ? ಈಗ ಒಂದೆರಡು ತಿಂಗಳು ಆತೇನದಾಗಿ, ಇನ್ನ ಅದ್ರಿಂದ ನಾನು ಈಗ ಹೊರಗೆ ಬಂದಿಲ್ಲ ಅಂತದ್ರಾಗ ಮತ್ತೆ ಇದು ಲವ್ ಗಿವ್ವನ ನೋಡು. ಸುಮ್ಮನೆ ದೊಡ್ಡಪ್ಪ ದೊಡ್ಡವ ಒಪ್ಪಂಗಿಲ್ಲ, ಮದುವೆ ಆಗ್ಬಿಡು, ಯಾರಿಗಾರ ಚಲೋ ಅದ್ ನೋಡಿ.
ನಾನು ಹಾಗೆ ಅನ್ಕೊಂಡವ, ನಾನು ಹಾಗೆ ಅನ್ಕೊಂಡೆ. ಇದೆಲ್ಲ ಇನ್ಸಿಡೆಂಟ್ ಆಗಿದ್ದಕ್ಕ ನಮ್ಮವ್ವ ನಮ್ಮಪ್ಪ ಇಬ್ಬರು ಸೇರಿ ಯಾವುದೋ ಒಂದು ಬಿಸ್ನೆಸ್ ಮ್ಯಾನೋ ಏನೋ ಒಂದು ಒಟ್ಟು ಒಂದು ಪ್ರಾಣಿ ಅನ್ಕೋ, ಅವ್ನು ನೋಡಕ್ ಕರ್ಕೊಂಬರಕತ್ತಾರ ಗೊತ್ತನ?
ಯಾವತ್ತು ಬರ್ತಾರಂತ ನೋಡಾಕ?
ನಾಳೆ ಬರ್ತಾರ, ನಾಳೆ.
ನಾಳೆ ಬರ್ತಾರ? ಅಕ್ಕ, ಮತ್ ನಾಳೆ ನೋಡಕ್ ಬರ್ತಾರ, ನೀನ್ ಈ ವಿಷಯನ ಹೇಳಕತ್ತಿಯಲ್ಲ. ನೋಡು, ನಾನಂತೂ ಈ ವಿಷಯನ ನಾನು ಯಾರ ಮುಂದೆ ಹೇಳಕ್ ಹೋಗಲ್ಲ. ಇದು ಇಷ್ಟಕ್ಕ ಮುಗಿಸ್ಬಿಡು. ಸುಮ್ಮನೆ ದೊಡವ ದೊಡ್ಡಪ್ಪ ಯಾವ್ದು ಹುಡುಗನ್ ತೋರಿಸ್ತಾರ ಅದ್ ನೋಡಿ ಮದುವೆ ಆಗು. ಸುಮ್ಮನೆ ರಗಳಿ ಮಾಡ್ಕೋಬೇಡ.
ಲೇ ಲೂಸು, ನಂಗದು ಗೊತ್ತಲೇ, ನಂಗೆ ಅದಲ್ಲ, ನಂಗವ ಮೊದ್ಲಿಂದನೂ ಇಷ್ಟ ಅಲ್ಲ. ಅವ ಹೇಳ್ದ ಕೇಳ್ದ ಹೋದಂತ ನಾ ಬೇಜಾರು ಮಾಡ್ಕೊಂಡಿದ್ದೆ. ಈಗ ಅವನಾಗೆ ಬಂದಾನಲ್ಲೇ. ಲೇ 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 ಪ್ಲೀಸ್ ಲೇ, ಹೆಂಗಾರ ಮಾಡಿ ವಿಷಯನ ದೊಡ್ಡಮ್ಮಗ ದೊಡ್ಡಪ್ಪಗೆ ಹೇಳ್ಬೇಕಲ್ಲ ನೀನು.
ಯವ್ವ ಆತ, ದೊಡಮ್ಮ ದೊಡ್ಡಪ್ಪ ನನ್ನನ್ನ ಅರ್ಧ ಅರ್ಧ ಉರ್ದುದ್ದ ಕಟ್ಟ ಮಾಡಿ ಬಿಸಾಕ್ಬಿಡ್ತಾರೆ. ನಾನಂತವೆಲ್ಲ ಮಾಡಲ್ಲ. ಆಮೇಲೆ ಇವನ್ನೆಲ್ಲ ತಲೆ ಕೆಸ್ಕೊಬಿಡಕ್ಕ ಹೇಳಕತ್ತೀನಿ. ನಾನಂತೂ ಇದ್ರಾಗ ಯಾವ್ದೇ ಕಾರಣಕ್ಕೂ ನಿಂಗೆ ಸಪೋರ್ಟ್ ಮಾಡಲ್ಲ. ನನ್ನನ್ನು ಇದ್ರಾಗ ಎಳಿಬೇಡ. ಅವಾಗ ನಮಗೂ ಬುದ್ಧಿ ಇರ್ತಿದ್ದಿಲ್ಲ, ನೀನೇನೋ ಅವ್ನ್ ಲೆಟರ್ ಕೊಡ್ತೀಯ ಹಂಗ ಹಿಂಗ ಅಂತಿದ್ದಿ, ನಾವು ಅದನ್ನೆಲ್ಲ ಎಂಜಾಯ್ ಮಾಡ್ತಿದ್ವಿ. ಅಂದ ಮಾತ್ರಕ್ಕ ಅವೆಲ್ಲ ಸಣ್ಣರಿದ್ದಾಗ ಅಟ್ರಾಕ್ಷನ್ ಇರುತ್ತೆ, ಅದು ಹಂಗದು ಪ್ರೀತಿ ಅಲ್ಲದು. ಈಗ ಹುಚ್ಚಿ ಥರ ಮಾಡ್ಬೇಡ ಅಕ್ಕ.
ಲೇ ಲೇ ಪ್ಲೀಸ್ ಲೇ.
ನೋ ಮೀನ್ಸ್ ನೋ ಅಷ್ಟೆ, ಮತ್ತೆ ಎಕ್ಸ್ಟ್ರಾ ಮಾತಿಲ್ಲ. ನಾಳೆ ಹುಡುಗ ಬರ್ತಾನಲ್ಲ, ಸುಮ್ಮನೆ ಚೆನ್ನಾಗಿ ರೆಡಿಯಾಗಿ ಕುತ್ಕೋ. ನೋಡು, ದೊಡವ ದೊಡ್ಡಪ್ಪ ನಿನ್ನ ಒಳ್ಳೇದಕ್ಕ ಮಾಡ್ತಾರ. ಅವರಷ್ಟ ಅಲ್ಲ, ಅಜ್ಜ ಅಮ್ಮ ನಮ್ಮಪ್ಪ ನಮ್ಮವ್ವ ಎಲ್ಲಾರು ನೋಡ್ತಾರ.
ಏನೋ ನಿಂಗೇನು ಯಾರು ಮೋಸ ಮಾಡಲ್ಲ ಹೇಳ.
ಹೌದವ್ವ, ಹೌದು. ಈಗ ಅಜ್ಜ ಅಮ್ಮ ನೋಡಿ ಮಾಡಿದ್ದು ಎಲ್ಲ ಚಲೋ ಐತಂತಾನ ಅಂದ್ರಲ್ಲ, ಅಜ್ಜ ಅಮ್ಮ ಅಂದ್ರು, ನಿಮ್ಮ ಅಪ್ಪಾಜಿನೂ ಹೇಳ್ತಲ್ಲ. ಈಗ ಏನಾಯ್ತದು? ಎರಡನೇ ಮದ್ವೆಗೆ ಹೋಗಿ ಕೊಡಕತ್ತಿದ್ರಿ ನಂಗ. ನನಗಾಗೈತಿ. ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ ನಂಗಂತೂ.
ಸರಿ, ಅದು ಬಿಡು. ಈಗ ನಾವು ಓದಬೇಕು, ನಂಗೆ ಚಂದಾಗಿ ಓದಕ್ಕೆ ಕೊಟ್ಬಿಡು. ಆಮೇಲೆ ಏನು ಮಾಡ್ಬೇಕಂತ ಯೋಚನೆ ಮಾಡ್ತೀನಿ.
ನಿಂತ್ಕೊಳ್ಳಲೇ, ಏನ್ ನೀನು ಒಂಚೂರು ಅಕ್ಕಗೆ ಒಂದು ಹೆಲ್ಪ್ ಮಾಡಲ್ಲನ? ಸರಿ ಆಯ್ತು, ಹೆಂಗ ಹೊರಗೆ ಬಂದಿಯಲ್ಲ, ಬಾ ಒಂಚೂರು ಗುಡಿಗೆ ಹೋಗಿ ಬರೋಣ.
ನಾ ಗುಡಿಗೆ ಬರಂಗಿಲ್ಲ, ನೀವು ಹೋಗ್ ಬಾ.
ಯಾಕ, ಪೀರಿಯಡ್ಸಾ?
ಹ್ಞೂ, ಎರಡನೇ ದಿನ ಎಕ್ಸಾಮು, ಈ ಪಿರಿಯಡು, ಅದ ಕಿರಿಕಿರಿ ಜಾಸ್ತಿ ಐತೆ ನಂಗೆ. ಮತ್ತು ನೀನು ಒಬ್ಬೇಕಿ ಗೋಳಾಡ್ತೀನಿ ನನಗೆ. ನಾ ಬರೋಕ್ಕಾಗಲ್ಲಕ್ಕ.
<laughs> ಪೀರಿಯಡಾ? ಸರಿ ಸರಿ, ಎಕ್ಸಾಮ್ನಾಗ ಚಲೋ ಬಂದೈತಿ, ಇನ್ನೇನೈತಿ? ಇತ್ಲಾಗ ಓದಕ್ಕೂ ಆಗಲ್ಲ, ಇತ್ಲಾಗ ರೆಸ್ಟ್ ಮಾಡೋಕ್ಕೂ ಆಗಲ್ಲ. ಅನ್ಭವ್ಸನ ಅನ್ಭವ್ಸ್ ಅನ್ಭವ್ಸು, ನಾನು ಹೋಗ್ತೀನವ.
ಹ್ಞೂ ಸರಿ ಅಕ್ಕ, ನನಗೆ ಹೊತ್ತಾಗತ್ತ, ನಾನು ಹೋಗ್ತೀನಿ. ಅಕ್ಕ, ಸೂರ್ಯನ್ನ ಚಂದ್ರನ್ನ ತಲೆ ಇಟ್ಕೋಬೇಡ, ಬಿಟ್ಬಿಡು. ಈಗ ನಾಳೆ ಏನು ಬರ್ತಾನಲ್ಲ ಹುಡುಗ, ಅವನ ಮದುವೆಯಾಗಿ ಚಂದಗ ಸೆಟ್ಲಾಗಿ ಇರೋದು ನೋಡು, ತಿಳಿತಾ?
ಹಾ ಹಾ, ತಿಳಿತು. ಭಾಳ ಉಪಕಾರ ಆತು, ದೊಡ್ಡ ಉಪಕಾರ ಆತು. ಹೋಗು, ಮೊದ್ಲೋಗಿ ಮನ್ಯಾಗ ಮುದ್ರಕೊಂಡ್ ಕುಂದ್ರಿ.
ನಗು ನಗು ನಗು. ಆಜು ಬಾಜುನಲ್ಲ, ನಂದಾಗ ಒಂದು 5-6 ದಿನಕ್ಕೆ ನಿಂದು ನೀನು ಅನುಭವಿಸ್ತಿದ್ಯ ಅವಾಗ, ನಾನು ಬಂದು ಕುಂಡಾಡ್ತೀನಿ ಅವಾಗ ನೋಡುವಂತೆ ಅಂತ. ಮಾಡು ಮಾಡು, ಮಜಾ ಮಾಡು.
ಹೌದಲ್ಲ, ನನ್ ಹೋದ ತಿಂಗಳು ಬರಲೇ ಇಲ್ಲ. ಈ ತಿಂಗಳು ಹೌದು, 2 ತಿಂಗಳಾಯ್ತು ನನ್ನ ಪೀರಿಯಡ್ ಬಂದೇ ಇಲ್ಲ. ಓ ಶಿಟ್ ಮ್ಯಾನ್, ನಾನು ನೋಡ್ಕೊಂಡೇ ಇಲ್ಲಲ್ಲ. ಬಿಡ, ಏನೋ ವೀಕ್ನೆಸ್ ಆಗಿರ್ಬೇಕು. ಇದೆಲ್ಲ ಕಾಮನ್. ಒಂದೆರಡು ತಿಂಗಳು ಬಿಟ್ಟು ಮೂರನೇ ತಿಂಗಳಿಗೆ ಆಗ್ತೈತಿ. ಯಾಕೆ ತಲೆಕೆಡ್ಸ್ಕೊಳ್ಳೋಣ? ಈ ತಿಂಗಳು ಆಗ್ಲಿಲ್ಲ ಅಂದ್ರೆ ಅವಾಗ ಹೇಳಿದ್ರಂತ ಅಷ್ಟೇ. ಏನಾದ್ರು ಟ್ಯಾಬ್ಲೆಟ್ ಕೊಡಿಸ್ತಾರೆ, ದವಾಖಾನೆ ಕರ್ಕೊಂಡೋಗಿ ನಾರ್ಮಲ್ ಮಾಡ್ತಿದ್ರಲ್ಲ. ನಾಳೆ ಹೆಂಗಪ್ಪ ತಪ್ಪಿಸ್ಕೋಬೇಕು ಇದರಿಂದ? ಏನೋ ಒಂದು ಪ್ಲ್ಯಾನ್ ಮಾಡೋಣ. ಹುಡುಗ ಚಂದಿಲ್ಲ ಅಂದ್ರೆ ಹೇಳ್ಬಿಡ್ತೀನಿ, ಕಡ ಖಂಡಿತ ನಂಗೆ ಇಷ್ಟ ಇಲ್ಲ, ಹಿಂಗೆ ಒಬ್ಬ ಸೂರ್ಯ ಅಂತ ಹುಡುಗದನ, ಅದು ಭಾಳ ಇಷ್ಟ ಆಗ್ಯಾನ ಅಂತ ಹೇಳಿ ಅಪ್ಪಗೆ ಹೇಳೇ ಬಿಡ್ತೇನೆ. ಅದಾಗಿದ್ದಾಗಲಿ ಮಾತಾಡಕ್ಕೆ ಬರ್ತೈತಿ. ಸೇಮ್ ಕ್ಯಾಸ್ಟು ಹೌದು, ಇನ್ನೇನಕ್ಕೆ ಬೇಡ ಅಂತಾರ? ಸಿನಿಮಾದಾಗ ಅದಾನಂತ ಏನಾರ ಬೇಡ ಅಂತಾರೇನು? ನೋಡೋಣ ನೋಡೋಣ, ಮೊದ್ಲು ಮನೆಗೆ ಹೋಗೋಣ, ಆಮೇಲೆ ಏನು ಮಾಡ್ಬೇಕಂತ ವಿಚಾರ ಮಾಡೋಣ. ಈ ಪೀರಿಯಡಿನ ತಲೆ ಕೆಸ್ಕೊಳ್ಳೋದು ಬೇಡ, ಈ ವಿಷಯದಾಗ ತಲೆ ಕೆಸ್ಕೊಳ್ಳೋಣ, ಆಮೇಲೆ ನೋಡೋಣ. ಏ, ಎಲ್ಲಿಗೆ ಹೋಗಿದ್ ನೀನು? ಲಘು ಲಘು ಮನೆಗೆ ತಿರುಗ್ಬೇಕಂತ ಗೊತ್ತಾಗೋದಿಲ್ಲ ನಿನಗೆ? ಏನ್ ಮಾತಾಡ್ತಿದ್ರಿ ಇಬ್ರು ಅಕ್ಕ ತಂಗಿ? ಅವ, ನಿನ್ನ ಹತ್ರ ಒಂದು ವಿಷಯ ಮಾತಾಡ್ಬೇಕಿತ್ತಲ್ಲವ. ಏನ್ ಮಾತಾಡ್ಬೇಕಿತ್ತು? ನೋಡ, ಏನು ನಾಟಕ ಕಟ್ಟಬೇಡ ನೀನು. ಸುಮ್ಮನೆ ನಾಳೆ ಅವ್ರು ನೋಡಕ್ ಬರ್ತಾರ, ಎಲ್ಲ ಹೇಳಾಕತ್ತೀವಿ. ಚಂದಾಗ ಮದ್ವೆ ಮಾಡ್ಕೊಂಡು ಹೋಗೋದ್ ಕಲಿ. ಈಗ ಜಗ್ಗ ಅವಮಾನ ಆಗೈತೆ ನನಗ. ಅವ ರಮೇಶ್ ಅಂತೂ ನನ್ಗ ಬಾಯಿ ಬಂದಂಗ ಯಾಕ ನನ್ಗೇನು ಅನ್ಲಾರ್ದ ಇವತ್ತು ಸುಮ್ಮನೆ ಕಳಿಸಿದ್ದ ಹೆಚ್ಚು. ಯಾಕಂದ್ರ ಮೊದ್ಲ ಮದ್ವೆ ಒಂದು ಕ್ಯಾನ್ಸಲ್ ಆಗೈತಿ, ದುಃಖದಾಗ ಇರ್ತಾರಂತ ಸುಮ್ಮನದ ಅವ ರಮೇಶ. ಆಕಿನೂ ಗೀತಾನು ಅಷ್ಟ. ಇಲ್ಲ ಅಂದ್ರ ಬಾಯಿ ಬಂದಂಗ ಮಾತಾಡ್ತಾರ, ಊರಾಗೆಲ್ಲ ಅರ್ಧ ಮರ್ಯಾದೆ ಹೋಗೈತಿ. ಹೇಳೋದು ಅರ್ಥ ಮಾಡ್ಕೊ. ಇವಂದಿಗೇನ್ರಿ ಮದ್ವೆ ಫಿಕ್ಸ್ ಆತು ಅಂದ್ರ ಮದುವೆ ನಾಳೆ ಹಂಗೈತಂದ್ರೆ ಇವತ್ತಿನಂಗಷ್ಟ ನೀನು ಅವನ ಜೊತೆ ಮಾತಾಡಕ್ ಬಿಡ್ತೀನಿ ನಾನು. ಅಲ್ಲಿವರೆಗೂ ಹೊರಗೆ ಹೋಗೋದಲ್ಲ, ಒಂದ್ ಅಕ್ಷರನೇ ಏನು ಮಾತಾಡಂಗಿಲ್ಲ ಅವನ ಜೊತೆಗೆ. ಅವನಾಗೆ ಫೋನ್ ಮಾಡ್ತೀನಿ ಹಂಗೆ ಹಿಂಗಂದ್ರೆ ನಿಮ್ಮ ಅಪ್ಪನ ಫೋನಿಗೆ ಫೋನ್ ಮಾಡ್ಲಿ. ಬೇಕಾದ್ರೆ ಬೇಕಂದ್ರೆ ಒಂದು ಫೋನ್ ಕೊಡ್ಸುವಲ್ಲಕ್ಕ ಅವನು. ಇಲ್ಲ ಅಂತಾನೆ ಹೇಳ್ತೀನಿ ಫೋನ್ ನಿನ್ನ ಹತ್ರ. ಅವ್ವ, ಒಂದ್ ನಿಮಿಷ ಕೇಳು ಅವ್ವ. ಇಲ್ಲಿ ಅವ್ರ ಮಂಗಳಕ್ಕರ ಮನೆ ಮಗ್ಲ ಒಂದು ಫ್ಯಾಮ್ಲಿ ಬಂದಿತ್ತು, ನಿಂಗೆ ಗೊತ್ತನ? ಅವರು ಸೂರ್ಯ ಅಂತಂದು ಒಬ್ಬ ಇದ್ನಲ್ಲ, ನೆನ್ಪೈತ ನಿಂಗ? ನಮ್ಮ ಕ್ಲಾಸ್ಮೇಟ್ ನೋಡಕ ವಿಜಯ್ ದೇವ್ರಕೊಂಡ ಥರ ಅದ ನೋಡ್, ಇದ್ ನೋಡು. ಹೋಗ, ಏನ್ ಹಚ್ಚಿದಿ? ಏನೇನಾರ ಹೇಳ್ಕೆಂತ ಯಾವನ ಏನ ಎಲ್ಲಿತ್ತ ನನಗೇನ್ ಗೊತ್ತಿರತ್ಲೆ? ಹಚ್ಚಿಬಿಟ್ಟಣ ನಿಮ್ ಕ್ಲಾಸ್ಮೇಟ್ಸ್ ಎಲ್ಲ ನನಗೇನ್ ಗೊತ್ತ? ಏ, ನೀನು ಅವರ ಇಬ್ರು ಸೇರಿ ಬಾಸ್ಕೆಟ್ ಹೆಣಿತಿದ್ರಲ್ಲ, ಆಕಿ ಜಯವಕ್ಕ ಅಂತಂದ ಇದ್ರಲ್ಲ, ಎಲ್ಲಾರು ಜಯ ಜಯ ಅಂತಿದ್ರು ನೋಡಕ್ಕಿಗೆ. ಅವರಾ? ಹಾ, ಅವರಪ್ಪ ಹೆಲ್ತ್ ಡಿಪಾರ್ಟ್ಮೆಂಟ್ನಾಗೇನೋ ಕೆಲಸ ಮಾಡ್ತಿದ್ದ ಆತೋದಿಲ್ಲ, ಗಿಡ್ಡಗ ಬೋಳ್ತಿಲೆ ಇದ್ನಲ್ಲ. ಹಾ, ಅವನ ಅವ್ರ ಮಗ ಸೂರ್ಯ ಅಂತಿದ್ರು ನೋಡು, ಸೂರ್ಯ ಮತ್ತು ಕಿರಣ ಅಂತಿದ್ರಲ್ಲ, ನೆನ್ಪೈತಾನ? ಹಾ ಹಾ, ಹೌದಾಳ, ಹೌದು ಹೌದು ಹೌದು, ಹೌದಾಳ. ಅವ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಕತ್ತಾನಂತವ ಬೆಂಗಳೂರಾಗ, ಸಿನಿಮಾದಾಗವ ಕೆಲಸ. ಅವೆಲ್ಲ ಏನು ಕೆಲಸ ಬಿಡ, ಅವಕ್ಕೆಲ್ಲ ಏನು ಜೀವನ ಸೆಟ್ಲ್ ಆಗತ್ತಾನ. ಅವ ಗೆದ್ರ ಪಿಕ್ಚರ್ ಗೆದ್ರ ನಿರ್ದೇಶಕಗೆ ಏನು ಬರುತ್ತ ನನಗಂಕರ್ ಗೊತ್ತಿಲ್ಲವ. ನಟಗಾದ್ರ ಫೇಮು ನೇಮು ಮತ್ತು ಅವು ಇವು ಏನೇನೋ ಸಿಗ್ತಾವು. ಆ್ಯಕ್ಟ್ ಮಾಡ್ರಾಗಾದ್ರೆ ಏನಾರ ಸಿಗುತ್ತೆ. ಡೈರೆಕ್ಟರ್ಗಳಿಗೆಲ್ಲ ಏನಿರುತ್ತಲ್ಲೇ. ನೀನು ಏನಾತು ಈಗ? ಅವ ಸಿಕ್ಕಿದ್ನ ಈಗ ದಾರ್ಯಾಗ? ಹಾಂ ಹಾಂ ಹಾಂ, ದಾರ್ಯಾಗ ಸಿಕ್ಕಿದ್ನವ, ಊರಿಗೆ ಬಂದಿದ್ನಂತ ಅದಕ್ಕೆ. ಮತ್ತು ಅಪ್ಪಿ ತಪ್ಪಿ ನಾನೇನಾರ ಫೋನ್ ಮಾಡಿದ್ದ ಅಂದ್ಬಿಟ್ರೆ ಮುಗಿದೋತು, ಫೋನ್ನ ಕಸ್ಕೊಂಡು ಕುಂತ್ಬಿಡ್ತಾಳೆ ನಮ್ಮವ್ವ. ಸಿಕ್ಕಿದ್ನಂತ ಹೇಳೋದ ಬೆಸ್ಟ್. ಹೌದಾ? ಈಗ ಎಲ್ಲಿರ್ತಾನಂತ? ಬೆಂಗಳೂರಾಗನ? ನೀ ಏನು ಹೇಳ್ಬೇಕಂದೀಗ? ಒಂದು ಇದು ಹೇಳಕ್ ನಾನು ನಿಲ್ಸೇನ? ಅಯ್ಯ ನೀನ ಮಕ ನಡಿ, ಮುಸ್ರಿ ಕಸ ಮಾಡೋದ್ ಕಲಿ. ಅವ್ವ ಅವ ನನ್ನ ಮದುವೆ ಆಗ್ತಾನಂತ. ಹುಡುಗ ನೋಡಕ್ಕೂ ಚಂದದನವ. ಅವ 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 ನಮ್ಮ ಕ್ಯಾಸ್ಟ, ನಂಗೆ ಅವ ಅಂದ್ರೆ ಇಷ್ಟ ಅವ. ಪ್ಲೀಸ್ ಅವ, ಅವನ ಮದುವೆ ಆಗ್ತೀನವ. ಏನ, ಆ ಅಸಿಸ್ಟೆಂಟ್ ಡೈರೆಕ್ಟರ್ ಮದುವೆ ಅಕ್ಕಿಯ? ನಿನಗೇನು ಬಂದತ್ಲೆ? ನೀನ ಹೇಳಿದಿ ನಾನು ಈಗಿನ ಕಾಲದ ಹುಡುಗಿ, ರೊಕ್ಕ ರೂಪಾಯಿ ಯಾರ ಹತ್ರ ಇರುತ್ತೆ ಅವ್ರು ನೋಡಿ ಚಂದ ಜೀವನ ಸೆಟ್ಲ್ ಮಾಡ್ಕೋತೀನಿ ಅಂತ ಹೇಳಿ, ಈಗ ಅಸಿಸ್ಟೆಂಟ್ ಡೈರೆಕ್ಟರ್ ಮದುವೆ ಅಕ್ಕಿಯ? ನಿನಗೆ ಗೊತ್ತಾಗೋದಲ್ಲ, ತಲೆ ಇಲ್ಲ ಬುದ್ಧಿ ಹಂಗ ನಿನಗ? ಅಲ್ಲ ಥು, ತಲ್ಯಾಗ ಬುದ್ಧಿಲ್ಲ ನಿನಗ. ಅವ್ವ ಪ್ಲೀಸ್ ಅವ್ವ, ನೋಡಕ್ಕೆ ಎಷ್ಟು ಚಂದ ಅದನ್ ಗೊತ್ತನು, ಮಸ್ತ್ ಅದನವ, ಭಾರಿ ಹ್ಯಾಂಡ್ಸಮ್ ಅದನ. ಅವ್ವ ಅವ್ವ ಪ್ಲೀಸ್ ಅವ್ವ, ಅವ್ವ ಪ್ಲೀಸ್. ನೋಡವ್ವ, ಇಂಥವೆಲ್ಲ ನಿಮ್ಮಪ್ಪನ ಮುಂದೆ ಹೇಳಕ್ ಹೋಗ್ಬೇಡ. ನಿಮ್ಮಪ್ಪ ಮತ್ತೆ ಸಿಟ್ಟಿಗೆ ರೊಚ್ಚಿಗೆ ನಿಂದಿರ್ತಾನ, ಹೇಳದ್ ಕೇಳು, ಬೇಡ.
ಏನ ನಿನ್ನ ಮಗಳದು? ಏನಿಬ್ರು ಏನ್ ಮಾತಾಡತ್ತೀರಿ ನೀವು? ಏನದ ನಿಹಾರಿಕಾ?
ಬೇಡ, ಏನು ಹೇಳ್ಬೇಡ, ಸುಮ್ಮನೆ ನಿಂತ್ಕೋ.
ಅಪ್ಪ, ನಾನು ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕಪ್ಪ. ಆತ ಸೂರ್ಯ ಅಂತ.
ನಾ ಎಲ್ಲ ಕೇಳಿಸ್ಕೊಂಡೆ. ಆ ಹುಡುಗ ನಿಂಗೆ ಚಲೋ ಅನ್ಸಿದ್ನಾನ? ಅವ್ರದ್ದು ಅವರಪ್ಪನ ಗೌರ್ಮೆಂಟ್ ನೌಕರಿ ಇತ್ತು, ಆಸ್ತಿ ಪಾಸ್ತಿ ಇದ್ದಂಗೆ ಐತೆ ಅವ್ರದ್ದು. ಸರಿ, ನಾ ವಿಚಾರ ಮಾಡ್ತೀನಿ. ಹಂಗೇನ್ರ ಇವ ಸೂರ್ಯ ಬೇಷ್ ಅನ್ಸಿದ್ರ ಇವನ್ ಜೊತೆ ಮದುವೆ ಮಾಡ್ಕೊಡ್ತೀವಿ, ಇಲ್ಲ ನಾಳೆ ನೋಡಕ್ ಬರ್ತಾನಲ್ಲ ಅವ ಬೇಷ್ ಅನ್ಸಿದ್ರ ಅವ ಅವನ ಜೊತೆ ಮದುವೆ ಮಾಡ್ಕೊಡ್ತೀವಿ. ಏನು ಈಗಂಕ್ರು ಬಂದು ನೋಡಿ ಹೋಗ್ಲಿ ಇವರು. ನೋಡಿ ಹೋದ್ಮ್ಯಾಗ ಮುಂದೆ ಏನು ಮಾಡ್ಬೇಕನ್ನ ನೋಡೋಣಂತ. ಅಷ್ಟನ್ನತ್ಲಿಗೇನ ನೀ ಸೂರ್ಯ ಅಂದೆಲ್ಲ, ಆ ಹುಡುಗಂದೆಲ್ಲಾನು ನಾನು ಹಿಸ್ಟ್ರಿ ತಗೊಂಡು ಬರ್ತೀನಿ, ಆತಾ? ಇದಕ್ಕೆ ನೀವು ಒಪ್ಪಿಗೆ ಕೊಡ್ತೀಯಾ? ಅಲ್ಲಿವರೆಗೂ ಏನು ದುಡ್ಕಂಗಿಲ್ಲ.
ಅಪ್ಪ, ಕರೆ ಹೇಳಕತ್ತೀಯ? ಅಪ್ಪ, ನಂಗೂ ಗೊತ್ತಿಲ್ಲಪ್ಪ, ಇವತ್ತ ಅವನ ಜೊತೆಗೆ ಮಾತಾಡಿದ್ದು, ನಾನು ಏನು ತಿಳ್ಕೊಂಡಿಲ್ಲ. ಸರಿಯಪ್ಪ, ಆದ್ರ ನಿಜವಾಗ್ಲೂ ಸೂರ್ಯನ್ ಫ್ಯಾಮ್ಲಿ ಚಲೋ ಐತೆ ಅಂದ್ರೆ ನಂಗೆ ಸೂರ್ಯನ ಜೊತೆಗೆ ಮದುವೆ ಮಾಡ್ತೀಯಲ್ಲ?
ನಿಜವಾಗ್ಲೂ ಮಾಡ್ತೀನಿ.
ರೀ, ನೀವಾ ಈ ಮಾತು ಹೇಳಕತ್ತಿರೋದು?
ಇಲ್ಲ ಇಲ್ಲ ಇಲ್ಲ, ನಿಮ್ಮಪ್ಪ ಬಂದಾನ, ನಿಮ್ಮಪ್ಪ ಹೇಳ್ತಾನ. ನಡಿ, ಮಾಡೋದ್ ಮಾಡು. ಅಡ್ಗೆ ಮಾಡ್ಯಾಳ, ಅದನ್ನ ಸಾರಿಗೆ ಉಪ್ಪ ಹಾಕಿಲ್ಲ. ಮಧ್ಯಾಹ್ನರ ಚಂದಾಗ ಹೊಟ್ಟಿಗೆ ಊಟ ಇಲ್ಲ, ಅದೊಂದು ಅನ್ನ ಮಾಡಿ ಇಟ್ಬಿಡ್ತಾ. ಏನ್ ತಿನ್ಬೇಕು ನಾವು? ನಮ್ಮವ್ವ ಇದ್ದಾಗ ರೊಟ್ಟಿ ಪಲ್ಯ, ಗೀತಾನು ರೊಟ್ಟಿ ಪಲ್ಯ ಚಪಾತಿ ಅದು ಇದು ಅಂತ ರಗಡ್ ಮಾಡಾಕಿ. ನೀನದಿ ನೋಡಿ, ನೀನು ಮೂರು ಹೊತ್ತು ನಿನಗೆ ಮೈಕೈ ನೋವು, ನೀನು ನಿನ್ನ ಮಕ್ಕಳು ಇಬ್ರು ಅವ ಓಸ್ರು ಅವರ.